ಯಾಕಂದ್ರ ನಿನ್ನೆ ಅವ್ರಿಗೆ ಪರ್ಮಿಷನ್ ಕೊಟ್ರಿ ಅಂದ್ರೆ ಇವತ್ತು ನಮ್ಗೆ ಸುಮ್ಮ ಕೊಡ್ಬೇಕೇ. ನಾ ವಿಧಾನಸಭೆಯೊಳಗೆ ಹೇಳಿನಿ, ಹೇಳಿನೋ ಇಲ್ಲ, ದಿನ ಐದು ಸಲ ಅವ್ರದ್ದು ಕೇಳ್ತೀವಿ. ಗಣಪತಿ ಒಂದು ಹನ್ನೊಂದು ದಿವಸ ಡಿ ಜೆ ಹಚ್ಚಿದ್ರೆ ಏನು ಬ್ಯಾನ್ ಆಗ್ತೈತಿ ಬಾ ಮಕ್ಕಳ. ಇದು ಹಿಂದೂಸ್ತಾನ ಐತಿ, ಹಿಂದೂಗಳು ಹಬ್ಬ ಮಾಡಕ್ ಯಾವ ಮಗನ ಪರ್ಮಿಷನ್ ಬೇಕಾಗಿಲ್ಲ. ನಾ ಗಣಪತಿ ಕುಡ್ಸವ್ರೆ, ದೇವಿ ಕುಡ್ಸವ್ರೆ, ಡ್ಯಾನ್ಸ್ ಮಾಡೋರೆ, ಡಿ ಜೆ ಹಚ್ಚವ್ರೆ. ಈಗಿರೋ ಸರ್ಕಾರ ಪರ್ಮಿಷನ್ ಕೊಡ್ಲಿ ಬಿಡ್ಲಿ, ಯಾರೇ ರಾಜ ಇರ್ಲಿ, ಎಲ್ಲ ಜಾಕ್ಪಟ್ ರಾಜಗಳು ನಮಗೆ ಎಂದು ಯಾವ ರಾಜ ಮಾಡೋದಿಲ್ಲ. ಭಾರತಕ್ಕೆ ಒಬ್ಬನೇ ರಾಜ, ಅದು ಗಣಪತಿ ರಾಜ. ಬಂಧುಗಳೇ, ಇವತ್ತು ಇಡೀ ಕರ್ನಾಟಕದಲ್ಲಿ ನಾನು ಆಟಾಡ್ತಾ ಇದ್ದೀನಿ. ಯಾಕಂದ್ರ ಯಾವ ರಾಜಕಾರಣಿನೂ ಗಣಪತಿ ಉತ್ಸವಕ್ಕೆ ಎಲ್ಲಿ ಕರೀದಿಲ್ಲ, ರಾಜಕಾರಣಿಗಳನ್ನ ಕರೆಯುವುದಿಲ್ಲ. ಆದ್ರೆ ಇಡೀ ಕರ್ನಾಟಕದಲ್ಲಿ ಇವತ್ತು ನಾನು ಎಲ್ಲಾ ಕಡೆನೂ ಇವತ್ತು ಪ್ರೀತಿಯಿಂದ ಮೈಸೂರು ಚಾಮರಾಜನಗರ ಹಿಡಿದು ಬೀದರ್ ಬಸವ ಕಲ್ಯಾಣವರೆಗೆ ಯಾಕೆ ಕರೀಲಾಕತ್ತಾರ ಅಂದ್ರೆ ಗಟ್ಟಿಯಾಗಿ ಹಿಂದುತ್ವ ನಾ ಮಾತಾಡ್ತೀನಿ ಅಂತ ಕರೀಲಾಕತ್ತಾರ. ಕೆಲವೊಂದು ಮಂದಿ ಅದಾರ ಲೀಡರ್ಗಳು, ಇಲೆಕ್ಷನ್ ಬಂದಾಗ ಹಿಂದೂಗಳು ಓಟ್ ಬೇಕು, ಮುಂದೆ ಏನಿಲ್ಲ. ಅವಾಗ ಏನಂತ ಕೊಡ್ತದೆ, ಎಲ್ಲರೂ ಬೇಕ್ರಿ ನಮಗ. ಓಟ್ ಹಾಕದವ್ರ ಮೊದಲ ಅವ್ರಿಗೆ ಧನ್ಯವಾದ ಹೇಳ್ಬೇಕು. Siddaramaiah ನವರು ಕರ್ನಾಟಕ ಮುಖ್ಯಮಂತ್ರಿ ವಿಧಾನಸಭೆಯಲ್ಲಿ ಕೇಳಿದ್ರು, ಏನ್ ಮಿಸ್ಟರ್ ಯತ್ನಾಳ್, ನೀ ಏನೋ ಟೊಪ್ಪಿಗೆ ಹಾಕೊಂಡವ್ರು ಓಟ್ ಬೇಡ ಅಂದಿರ್ತಲ್ಲ ಅಂತ. ನಾ ಹೇಳ್ದೆ ಮುಖ್ಯಮಂತ್ರಿಗಳಿಗೆ, ಹೌದ್ರಿ Siddaramaiah ಸಾಹೇಬ್ರೆ, ನಾ ಟೊಪ್ಪಿಗೆ ಹಾಕೊಂಡು ಯಾವ ಟೊಪ್ಪಿಗೆ ನಿಮಗ್ ಗುರ್ತದ, ಇವ್ರು ನಮ್ಮ ಈ ಈ ಟೊಪ್ಪಿಗೆ ಅಲ್ಲ, ಅವರು ಓಟ್ ಬೇಡ ಅಂದಿದ್ದು ಖರೆ, ನಾ ಏನು ನಿಮಗೆ ಅಂಜುವುದಿಲ್ಲ, ನಿಮ್ಮ ಉಪಮುಖ್ಯಮಂತ್ರಿಗೆ ಅಂಜುವುದಿಲ್ಲ, ಏನೂ ಗೊತ್ತಿಲ್ಲಾರಂತ ಗೃಹ ಮಂತ್ರಿ ಮೊದಲೇ ಅಂಜುವುದಿಲ್ಲ. ಹಂಗಾದ್ರೆ ನೀವು ಕರ್ನಾಟಕದ ಮುಖ್ಯಮಂತ್ರಿ ಹೆಂಗಾಗ್ತೀರಿ ಯತ್ನಾಳ್ ತಂದ್ರು. ಹಿಂದೂಗಳ ಓಟಿನಿಂದ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ.
ನಾವು ನಾ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕನ್ನಂತದ್ದು ಇಡೀ ಪ್ರತಿಯೊಂದು ಮನೆ ಮನ್ಯಾಗ ಸಹಿತ ಜನ ನಿರ್ಣಯ ಮಾಡ್ಯಾರ. ನಾ ಅಲ್ಲ, ಜನರ ಬಾಯಾಗ ಒಂದ್ ಬರ್ಲಾಕತ್ತು ಅಂದ್ರ ರಾಜಕಾರಣದಾಗ ಒಮ್ಮೆ ವಾಜಪೇಯಿ ಅವ್ರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನರ ಬಾಯಾಗ ಬತ್ತು, ಅವ್ರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಇಡೀ ದೇಶದ ಜನ ಅವ್ರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವ್ರ ನಂತರ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಈಗಾಗಲೇ ಡಿಸೈಡ್ ನೀವು ಮಾಡಿರಿ. ಯಾರು? ಬಂಧುಗಳೇ, ಇವತ್ತು ದೇಶಕ್ಕೆ ಆಗ್ಯದ. ಕರ್ನಾಟಕದವನು ಗಟ್ಟಿಯಾಗಿ ಹಿಂದೂಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಕೆಲಸ ಮಾಡುವಂತ ಮುಖ್ಯಮಂತ್ರಿ ರಾಜ್ಯಕ್ಕೆ ಬೇಕೋ ಬೇಡ? ಅಲ್ಲ, ನಮ್ಮ ಮುಖ್ಯಮಂತ್ರಿಗಳು ಬದಾಮಿ ಒಳಗೆ ಪಾಪ ನಮ್ಮ ಹಾಲು ಮತದವರು ರೇಷ್ಮಿ ಪಟಕ ಸುತ್ತಲಕ್ ಹೋದ್ರೆ ಹಿಂಗ್ ತಗೊಂಡ್ ಹಿಂಗ್ ಹೊಡಿತಾರ. ನಿನ್ನೆ ನೋಡಿದ್ರಲ್ಲ ಹೆಂಗ ಯಾರು ಹಾಲು ಮತ ಇರ್ಲಿಕ್ಕಂದ್ರೆ ಇವ್ರೇನ್ ಮುಖ್ಯಮಂತ್ರಿ ಆಗ್ತಿದ್ರು? ಅಂತ ಶ್ರೇಷ್ಠ ಮತ ಅದು ಹಾಲ ಮತ ಅಂದ್ರ ಯಾವುದೇ ಮನ್ಯಾಗ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಕಂಬಳಿ ಹಾಸಿದ ಮ್ಯಾಗನೆ ನೀರಿನ ಚರಿಗೆ ತುಂಬಿಡ್ತೀವಲ್ಲ ನಾವು, ಹೌದಿಲ್ಲ? ಅಂತ ಶ್ರೇಷ್ಠ ಮತದಾಗ ಹುಟ್ಟಿದಂತ ನಮ್ಮ ಮುಖ್ಯಮಂತ್ರಿಗಳು ಮುಂದಿನ ಜನ್ಮ ಏನಾದ್ರು ಇದ್ರೆ ನನಗೇನಾರು ಈ ಪ್ರಶ್ನೆ ಬಂದಿತ್ತಂದ್ರ ಮುಂದಿನ ಜನ್ಮದಾಗ ಏನಾಗಿ ಹುಡ್ತೀನಂದ್ರ ಹಿಂದೂ ಆಗಿ ಹಾಲ ಮತದಾಗರೆ ಹುಟ್ಲಿ, ದಲಿತರೊಳಗರೆ ಹುಟ್ಲಿ, ನಾವೊಬ್ಬ ಹಿಂದೂ ಆಗಿ ಹುಡ್ತೀನಿ ಅಂತ ಮಾತು ಹೇಳ್ತಿದ್ದೆ ಬಂಧುಗಳೇ. ನಾ ಹೇಳಿದ್ದೆ ಹೋದ ಎಲೆಕ್ಷನ್ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ, ಗಂಗಾವತಿ ಒಳಗೆ ಹೇಳಿದ್ದೆ, ಇನ್ನೊಂದು ಅವಧಿಗೆ ಮೋದಿ ಅವ್ರಿಗೆ ಅವಕಾಶ ಕೊಡ್ರಿ, ಪಾಕಿಸ್ತಾನದಾಗೂ ಗಣಪತಿ ಕೊಡ್ತೀವಿ ಅಂತ ಹೇಳಿದ್ದೆ. ಈಗ ಪಾಕಿಸ್ತಾನ ಗಣಪತಿ ಕೊಡ್ಸಲಾಕತ್ತಾರ ಅವರು, ಓಂ ಭಗವಾ ಜೆಂಡ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಲಾಕತ್ತಾರ, ಏನ್ ಕಿತ್ಕೊಳಕತ್ತಾರ ಪಾಕಿಸ್ತಾನದವರು. ಅದಕ್ಕೆ ಬಂಧುಗಳೇ, ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರೆ ಮಾಡಿ, ಇನ್ನ ಎರಡು ಎರಡು ಅಡಿಚು ವರ್ಷ ಐತವ್ರು, ಎಷ್ಟು ಕೇಸ್ ಹಾಕ್ತಾರೆ. ನನ್ನ ಮ್ಯಾಗಂತೂ ಒಂದು ಎಪ್ಪತ್ತು ಕೇಸ್ ಹಾಕ್ಯಾರ, ಹಾಕಿರ್ತೀನಿ. ಇವತ್ತು ಹೆಂಗ ತಕೊಂಡಲ್ಲ ಇಲ್ಲಿ ಎಲ್ಲಾರ ಮ್ಯಾಗೂ ಕೇಸ್ ಅದಾವ, ಇಲ್ಲೆಲ್ಲ ಇವು ಯಾವ ಸಾಚಾ ಗಿರಾಕಿಗಳಿಲ್ಲ.
ನಮ್ಮ ಕೈಗೆ ಎರಡ್ ಸಾವಿರ ಇಪ್ಪತ್ತೆಂಟಕ್ಕೆ ಬಂದ್ರೆ ಇವತ್ತು ಹೆಂಗೆ D K Shivakumar police station ಕಲ್ಲು ಹೋಗದವ್ರು, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದವ್ರ ಕೇಸುಗಳನ್ನು ವಾಪಸ್ ತಗೊಂಡಾರ. ನಾವು ಯಾರ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋಣಪ್ಪ ಹಿಂದೂಗಳು? ನಾವು ಯಾರ ಪೊಲೀಸರಿಗೆ ಮೈ ಕೈ ಮ್ಯಾಗ ಅವ್ರ ಮೈ ಮ್ಯಾಗ ಕೈ ಕೈ ಮಾಡಿವ? ಪೊಲೀಸರಿಗೆ ಏನು ಗೌರವ ಕೊಡೋರು ಯಾರು? ದೇಶದ ಸೈನಿಕರಿಗೆ ಗೌರವ ಕೊಡೋರು ಯಾರು? ಮತ್ ನಮ್ಮ ಮ್ಯಾಗ ಯಾಕಪ್ಪ ಇವೆಲ್ಲ ನಾಟಕ? ನಾ ಮತ್ತೆ ನಮ್ಮ ಸರ್ಕಾರ ಇಪ್ಪತ್ತೆಂಟರಾಗ ಬರಲಿ, ಎಲ್ಲ ಹಿಂದೂಗಳ ಮ್ಯಾಗಿನ ಎಲ್ಲ ಕೇಸ್ ಕ್ಯಾನ್ಸಲ್, ಎಲ್ಲ ರದ್ದು ಮಾಡ್ರಿ. ಇನ್ನೊಂದು ಎರಡು ಎರಡು ವರ್ಷ ಇನ್ನೊಂದು ಸ್ವಲ್ಪ ಕೇಸ್ ಹಾಕೋರಿ, ನೀವೇನು ಹಂಚಲಕ್ಕೆ ಹೋಗ್ಬೇಡ್ರಿ. ನಾನೇ ಇದಿಲ್ಲ, ನನ್ನ ಮ್ಯಾಗ ಹಾಕಿ ಹಾಕ್ತಾರೆ ದಿನ. ಏನಾಗುದಿಲ್ಲ, ಏನಾಗುದದ? ನಾವೇನ್ ತಪ್ಪು ಮಾತಾಡಿಯಪ್ಪ? ಈ ದೇಶನಾಗ ಪಾಕಿಸ್ತಾನ ಜಿಂದಾಬಾದ್ ಅನ್ನೋಂಥ ತಾಯ್ಗಣ್ಣನ ಮಕ್ಕಳಿಗೆ ಏನೂ ಮಾಡ್ಲಾರ್ದವ್ರು ಭಾರತ್ ಮಾತಾ ಕಿ ಜೈ ಅನ್ನೋರ್ ಮ್ಯಾಗ ಕೇಸ್ ಹಾಕ್ತೀರಾ? ಹಾಕ್ರಿ, ಪಾಪ ಪೊಲೀಸರು ತಪ್ಪಿಲ್ಲ, ಅವ್ರು ಏನ್ ಮಾಡ್ಬೇಕು? ಓ ನಾ ಎಮ್ ಎಲ್ ಎ ಇವತ್ತೇನೋ ಯತ್ನಾಳ್ ಭಾಳ ಮಾತಾಡ್ತಾನ, ಏನ್ ಆಕ್ಷನ್ ಮಾಡ್ಲಕತ್ತಿ? ಏ ಡಿ ಎಸ್ ಪಿ ಏನ್ ಮಾಡ್ಲಕತ್ತಿ ಅನ್ಕೊಂಡು ಪಾಪ ಡಿ ಎಸ್ ಪಿ ಕೇಸ್ ಹಾಕ್ರಂಗ. ಸ್ವಯಂ ಕೇಸ್ ಅಂತದೇನೋ ಏನ್ರಿ ಅವರೇ? ಆ ಸ್ವಯಂ ಅವರೇ ನೋಡು, ಅವನು ದಿನ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಸ್ವಯಂ ಪ್ರೇರಿತ ಇಲ್ಲ ಅಂತ. ನಾವೇನೂ ಇಲ್ಲ, ಎಲ್ಲಾರು ಹಿಂದೂಗಳು ಒಂದಾಗಿದ್ದಕ್ಕೆ ಒಂದು ಕೇಸ. ದೇಶದ ಹಿಂದೂಗಳು ಒಂದಾಗಿದ್ರೆ ನಾವು ಜಾತಿ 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 ಮಾಡ್ಕೋತ ಹೋಗೋ ಕಾಲಿಲ್ಲ. ಈಗ ಯಾವ ಗಟ್ಟಿಯಾಗಿ ಹಿಂದೂ ಪರವಾಗಿ ಮಾತಾಡ್ತಾನ, ರೊಕ್ಕ ಎಲ್ಲಾರು ಗಣಪತಿ ಪಟ್ಟಿ ಕೊಡ್ತಾರ. ನಿನ್ನೆ ನಾನು ಹಗರಿ ಬೊಮ್ಮಳ್ಯಾಗ ಒಬ್ಬ ಒಬ್ರು ಸ್ವಾಮಿಗಳು ಹೇಳಿದ್ರು, ಇಲ್ರಿ ಇಲ್ಲಿ ಕಾಂಗ್ರೆಸ್ನವರು ಎರಡು ಲಕ್ಷ ಕೊಡ್ತಾರ, ದಳದವರು ಎರಡು ಲಕ್ಷ ಕೊಡ್ತಾರ, ಬಿ ಜೆ ಪಿಯವರು ಎರಡು ಲಕ್ಷ ಕೊಡ್ತಾರ. ಮುಂದೆ ಕೆಲವೊಂದು ನಡ್ಬರ್ಕೊಂದಿಟ್ಟು ಗಿರಾಕಿ ಬಂದಿರ್ತಾವ, ಗಣಿ ಪಣಿ ಮಾಡಿ ಅವು ಸಾಮೂಹಿಕ ಲಗ್ನ ಪಗಣ ಮಾಡಿ ಅವೊಂದಿಟ್ಟು ಅವೊಂದು ಎರಡು ಲಕ್ಷ ಕೊಡ್ತಾರೆ. ನಾ ಅಲ್ಲಿ ಏನ್ ಹೇಳಿದೆ, ಯಾರೋ ಸ್ಟೇಜ್ ಮ್ಯಾಗ ತಾಕತ್ನಿಂದ ಹಿಂದೂ ಪರವಾಗಿ ಮಾತಾಡ್ತಾರ, ಜೈ ಶ್ರೀರಾಮ್ ಅಂತಾರ, ಅವ್ರಿಗಟ್ಟೆ ಓಟ. ಎಲ್ಲಾರ್ದು ಕೊಟ್ಟು ತಗೋರಿ, ಎಲ್ಲ ಗಣಪತಿ ಪಟ್ಟಿ ತಗೋರಿ, ಡ್ಯಾನ್ಸ್ ಮಾಡ್ರಿ, ಎಲ್ಲ ಮಾಡ್ರಿ. ಆದ್ರೆ ಇಲೆಕ್ಷನ್ ಬಂದಾಗ ಮಾತ್ರ ಯಾರು ಹಿಂದೂ ಪರವಾಗಿ ಅದಾನ, ಯಾವ ಗಣಪತಿ ಪರವಾಗಿ ನಮ್ಮ ಡಿ ಜೆಗೆ ತೊಂದರೆ ಮಾಡಿಸಲಾರ್ದಂಥ ಆಫೀಸರ್ನೇ ತಂದಾನ ಅವನ ಪರವಾಗಿ ಓಟಾಕ. ಇಲ್ಲಾಂದ್ರೆ ಬಂಧುಗಳೇ, ಈ ದೇಶದಲ್ಲಿ ನಮ್ಮ ಭವಿಷ್ಯ ಇಲ್ಲ. ಇವತ್ತು ನೋಡ್ಲಾಕತ್ತೀರಿ ಯಾವ ಪರಿಸ್ಥಿತಿ ಐತಿ. ಇರಾಣದಿಂದ, ತುರ್ಕಸ್ತಾನದಿಂದ ನಿನ್ನೆ ಬರೋರಿದ್ರು, ಎದಕ್ಕೆ ಶಾಂತಿಯ ಭಾಷಣ ಮಾಡ್ಲಕ. ಮಕ್ಕಳೇ, ನೀವು ಇರಾಣದಾಗೆ ಸಿಯಾ ಸುನ್ಯತ್ ಮ್ಯಾಟ್ ಮ್ಯಾಟ್ಲೆ ಮ್ಯಾಟ್ ಮ್ಯಾಟ್ಲೆ ಹೊಡಿತೀರ, ಅವ್ರ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮ್ಯಾಗ ಅವ್ರು ಬಾಂಬ್ ಹಾಕ್ತಾರೆ. ಆ ತುರ್ಕಸ್ತಾನದಾಗ ಸಿಯಾ ಸುನ್ನಿ ಅಲ್ಲೇನು ಹಿಂದೂಗಳದಾರ? ಹೋಲ್ ಬಿಡ್ರಪ್ಪ, ಪಾಕಿಸ್ತಾನ ಏನು ಹಿಂದೂಗಳದಾರ, ತಮ್ಮ ತಾವೇ ಬಾಂಬ್ ಹಾಕ್ತಾರೆ. ಓ ಇಸ್ಕಿ ಮಾಕೆ ಇಸ್ಕೋ ಡಾಲೋ ಇಸ್ಕಿ.
ಏ ನಾವು ಅದೀವ ಹಿಂದೂಗಳು, ಅಲ್ಲೇನು ಆರ್ ಎಸ್ ಎಸ್ ಐತೆ, ಅಲ್ಲೇನು ಬಿ ಜೆ ಪಿ ಐತೆ, ಅಲ್ಲೇನು ಬಜರಂಗ ದಳ ಐತೆ, ಶ್ರೀರಾಮ್ ಸೇನೆ ಐತೆ ಪಾಕಿಸ್ತಾನದಾಗ. ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮಸೀದಿ ಮ್ಯಾಗ ಅವ್ರು ಅವರು ಬಂದು ಶಾಂತಿ ಹೇಳೋರ್ತ ನಮ್ಮ ದೇಶಕ್ಕೆ. ಸನಾತನ ಹಿಂದೂ ಧರ್ಮಕ್ಕೆ ಯಾವ ಮಕ್ಕಳು ಶಾಂತಿ ಹೇಳಕ್ಕೆ ಈ ಜಗತ್ನಾಗ ಬರ್ಲಾಕ ಯಾರಿಗೂ ಧೈರ್ಯ ಇಲ್ಲ. ಬಂಧುಗಳೇ, ಗಣಪತಿ ಶಕ್ತಿ ಎಷ್ಟಿದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇಲೆಕ್ಷನ್ ಆಗುದೇ ಗಣಪತಿ ಮ್ಯಾಗನೇ ನಾ ಇಲೆಕ್ಷನ್ ಮಾಡೋದೇನಿ. ಹೆಂಗಂದ್ರ ಈಗ ನೀವು ಪೊಲೀಸ್ ಸ್ಟೇಷನ್ಕ, ಕಾರ್ಪೊರೇಷನ್ಕ, ಪಂಚಾಯತಿಗೆ ಹೋಗಿ ಪರ್ಮಿಷನ್ ತಗೋಬೇಕು, ಶಾಂತಿ ಸಭೆ ಮಾಡ್ಬೇಕು. ಅಲ್ಲಿ ಶಾಂತಿ ಸಭೆಯಲ್ಲಿ ಹಮ್ ಎಲ್ಲ ಹಮ್ ಸಬ್ ಹೈ ಏಕ್ ಹೈ ಐಸಾ ಹೈ ಹಮ್ ಭಾಯಿ ಭಾಯಿ, ಯಾ ಭಾಯಿ ಭಾಯಿ ಇಲ್ಲೇ ಇಲ್ಲ. ಅದು ಸುಮ್ಮನೆ ನಾಟಕ ಕಂಪನಿ ಅದು. ಪೊಲೀಸರಿಗೆ ಹೇಳಿರ್ತಾರ, I G D C I G P ಎಲ್ಲ ಸರ್ಕ್ಯುಲರ್, ನೀವೆಲ್ಲ ಶಾಂತಿ ಸಭೆ ಮಾಡಿ ಎಲ್ಲರಿಗೂ ಸಮಾಧಾನ ಮಾಡಿ ಮಾಡ್ತಾರೆ. ಅವ್ರ ಕಲ್ಲು ಹೋಗಿ ಹಂಗೆ ಒಗಿತಾರ, ನಾವು ಹೋಗಿ ಒದ್ ಒದಿ ಹಂಗೆ ನಾವು ಒದಿತೀವಿ. ಇದು ನಡೀದೆ. ನಾ ಬಂದ ಮ್ಯಾಗ ಏನು ಮಾಡ್ತೀವಿ ಗುರ್ತೈತೆ. ನಾವು ಬಂದ್ಮ್ಯಾಗ ಎಲ್ಲ ಗಣಪತಿ ಪೆಂಡಲ್ ಮೇಲೆ ಎಲ್ಲ ಅಧಿಕಾರಿಗಳು ಅಲ್ಲೇ ಬರ್ಬೇಕು. ಎಲ್ಲಿ ಕೂಡ್ಸೋರದಿರಿ ಗಣಪತಿ? ಕರೆಂಟ್ ಏಟ್ ಬೇಕು ತಗೋರಿ, ಫುಲ್ ಐತಿ. ಸರ್ಕಾರದಿಂದ ಹನ್ನೊಂದು ಸಾವಿರ ರೂಪಾಯಿ ಕೊಡ್ತಿದ್ವು ತಗೋರಿ, ಜೋರಾಗೆ ಮಾಡ್ರ ತಳಿ. ಅದೆಲ್ಲ ಅಧಿಕಾರಿಗಳು ನಿಮ್ಮ ಮುಂದೆ ಚಪ್ಪಾಳೆ ಹೊಡೋದು, ಅವ್ರು ಹೋಗೋದು. ಅಂತ ಸರ್ಕಾರ ಬೇಕಾಗೈತಿಲ್ಲ ಈ ರಾಜ್ಯದಾಗ. ನಾ ಹೇಳಿನಿ ವಿಧಾನಸಭೆ ಒಳಗೆ, ಏನ್ರಿ ನಮ್ಗೆ ಯಾಕಿದು ಶಿಕ್ಷೆ? ಅದು ಆದ ಮ್ಯಾಗನೆ ಭಾಳ ಕಡೆ ಡಿ ಜೆ ಮ್ಯಾಗಿನ ಕಣ್ ಬರೀ ಹತ್ತರ ತನ ಅಟ್ಟೆ ಬಾರ್ಸಪ್ಪ ಹಾಕತ್ತಾರ. ಸ್ವಲ್ಪ ಒಂದೊಂದ್ ಕಡೆ ಒಬ್ಬೊಬ್ಬ ಪೊಲೀಸ್ ಆಫೀಸರ್ ಇರ್ತಾರ, ಹಂಗೆ ಸ್ವಲ್ಪ ಟಿಮ್ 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 ಮಾಡ್ತಿರ್ತಾರೆ. ಅದಕ್ಕೆ ಅವ್ರು ಹಂಗೆ ಅವರು ಅವರು ಏನಾಗೈತೆ, ಈ ನಮ್ಮ ಸರ್ಕಾರ ಬಂದ್ರೆ ನಮ್ಕಿಂತ ಮೊದಲು ಸಲ್ಯೂಟ್ ಹೊಡಿತಾರೆ, ಫುಲ್ ಸಪೋರ್ಟ್ ಸರ್ ನಿಮ್ಗೆ ಅಂತಾರೆ. ನಾ ಎರಡೂ ನೋಡೀನಿ, ವಿರೋಧ ಪಕ್ಷನೂ ನೋಡೀನಿ, ಆಡಳಿತ ಪಕ್ಷ ನೋಡೀನಿ. ಆದ್ರೆ ಬಂಧುಗಳೇ, ಬಾಗಲಕೋಟೆ ಇದು ನಮ್ಮ ಬಿಜಾಪುರಕ್ಕಿಂತ ಸ್ಟ್ರಾಂಗ್ ಹಿಂದುತ್ವ. ನಾ ಎಂದೂ ನನಗೆ ಎಷ್ಟು ಮಂದಿ ಲಗ ಹೊಡಿಸ್ಬೇಕತ್ತಾರೆ, ಆಗುದೇ ಇಲ್ಲ. ಎಲ್ಲೆಲ್ಲಿದ್ದು ರೊಕ್ಕ ಬರ್ತದೆ, ಬೆಳಗಾವಿನಿಂದ ರೊಕ್ಕ ಬರ್ತದೆ, ಶಿಕಾರಿಪುರದಿಂದ ರೊಕ್ಕ ಬರ್ತದೆ, ಬಾಗಲಕೋಟೆ ಜಿಲ್ಲಾದಿಂದ ರೊಕ್ಕ ಮಾಡಿ ಯತ್ನಾಳ್ ಕೆಲಸ ಸೋಲ್ಸ್ರಿ, ಯತ್ನಾಳ್ ಸೋಲ್ಸ್ರಿ. ಯಾಕಂದ್ರೆ ನೀವು ಬಂದಂದ್ರೆ ನಮ್ಮ ಮಂತ್ರಿ ಹೋಗ್ತೈತಿ, ಮುಖ್ಯಮಂತ್ರಿ ಜಾಗ ಹೋಗ್ತೈತಿ, ಅಲ್ಲೇ ಕೆಡೋಲಕ್ಕ ಪ್ರಯತ್ನ ಮಾಡ್ತಾರ. ನಮ್ಮ ಬಿಜಾಪುರ ಮಂದಿ ಏನ್ ರೊಕ್ಕ ಬಂದ್ರು ತಗೋತಾರೆ ಎಲ್ಲರೂ ಆರಾಮ್. ಎಲ್ಲ ಧಾಬಾಗಳು ಫುಲ್ ಇರ್ತಾವ. ಚೈನಿ ಹೊಡಿತಾರೆ. ಹೆಣ್ಮಕ್ಳು ಕೊಟ್ರಂದ್ರೆ ಅವ್ರು ಬಂಗಾರ ಅಂಗಡಿಗೆ ಹೋಗ್ತಾರ, ಇವ್ರು ಧಾಬಾಕ್ ಹೋಗ್ತಾರ. ಎಲ್ಲ ಮಾಡಿ ಮುಂಜಾನೆ ಏಳಕ್ಕೆ ವೋಟಿಂಗ್ ಚಾಲು ಆಗ್ತದಲ್ಲ, ಎಲ್ಲಾರು ಬಂದು ಕಮಲಕ್ಕೆ ಏ ಫುಲ್ ಅಮಾರ ಹೋಗಯ್ಯ ಅಂತ ಹೇಳಿ ಹಸಿರು ಗುಲಾಲ್ ಅವತ್ತೇ ಹಾಕ್ಸ್ಬಿಡ್ತಾರೆ. ಒಳಗೆ ಏನು ಹಾಕಿರ್ತಾರ ಅನ್ನೋದು ಗೊತ್ತಿಲ್ಲ, ಹೊರಗೆ ಬರ ನಮ್ಮ ಭಾಳ ಶಾಣೆ ನಮ್ಮ ಬಿಜಾಪುರ ಮಂದಿ.
ಮನಿಗೆ ಹೋಗಿ ಹಿಂಗತ್ತಾರೆ. ಹಿಂಗಾಗಿ ಆರ್ಸ್ ಬರ್ಲಾಕತ್ತೀನಿ. ಯಾಕಂದ್ರೆ ಬಿಜಾಪುರ್ನಾಗ ಆರ್ಸೇ ಬರಬಾರ್ದ. ಯಾಕಂದ್ರೆ ಎರಡು ನೂರ ಎಂಬತ್ತರಾಗ ಒಂದ್ ನೂರ ಮೂವತ್ತು ಅವರೇ ಅದಾರ, ನಿಮ್ಮಲ್ಲೆಲ್ಲ ಕೂಡ ಅರವತ್ತು ಅದಾರ, ನೀವು ಇಟ್ಟೆಲ್ಲ ಅನ್ಸುತ್ತೀರಿ. ನಾ ಹೆಂಗ ಮಾಡ್ತಿರ್ಬೇಕು ಬಿಜಾಪುರ್ನಾಗ ಇಲೆಕ್ಷನ್. ಅದಕ್ಕೆ ಮುಂದಿನ ಸಲ ಮುಂದಿನ ಸಲ ಭಗವಾ ಸರ್ಕಾರ ಬರೋದ ಕರ್ನಾಟಕದಾಗ. ನೀವೆಲ್ಲ ಗಟ್ಟಿ ಮನಸ್ಸು ಮಾಡ್ರಿ. ನಿಮ್ಗೆ ಏನು ಈಗ ತೊಂದರೆ ಕೊಟ್ಟಾರ ಗಣಪತಿ ಆದ ನಮಗೆ ನೆನಪು ಹರಬೇಡ್ರಿ. ಓಟ್ ಹಾಕಾಗ ಮಾತ್ರ ಯಾರು ಹಿಂದೂ ಪರವಾಗಿದ್ರೆ ಮಾತ್ರ ಭಾರತ ಉಳಿಲಿಕ್ಕೆ ಸಾಧ್ಯತೆ. ಮೋದಿಯವರು ಅದಾರ ಅಂತೇಳಿ ನಾವು ಸುರಕ್ಷಿತ ಅದೀವಿ. ಮೋದಿಯವರು ಪಾಕಿಸ್ತಾನ ಮ್ಯಾಗ ಮೊನ್ನೆ ಆಪರೇಷನ್ ಸಿಂಧೂರ್ ಮಾಡಿರ್ಲಿಲ್ಲ ಅಂದ್ರ ಪಾಕ್ ಇವತ್ತು ಅಮೇರಿಕ ಯಾಕೆ ಇಟ್ಟು ಬೊಗ ಬೊಗಳಾಕತ್ತದ ಗೊತ್ತೇನು? ಇಂತಿಂಥ ವೆಪನ್ಸ್ ಅವೆಲ್ಲ ಭಾರತದಲ್ಲಿ ಅದಕ್ಕೆ ಅಂದಾಜು ಇದ್ದಿದ್ದಿಲ್ಲ. ಅವು ಮೊದಲಿನ ಟಬಕ್ ಟೊಬಕ್ ತಿಳ್ಕೊಂಡಿದ್ರು ಇಂದಿರಾ ಗಾಂಧಿ ಇದ್ದಾಗ, ನೆಹರು ಇದ್ದಾಗ. ಈ ಟಬಕ್ ಟೊಬಕ್ ಇಲ್ಲ, ಸೀದಾ ಹೋದ್ರ ಆ ಮಕ್ಕಳ ಟೆರರಿಸ್ಟ್ಗಳು ಅದಾರಲ್ಲ ಡಮ್ ಮಾಡ್ಯಾರಿಲ್ಲ ಅದನ್ನ. ಅದಕ್ಕೆ ಅಂಜಾರ ಅಮೇರಿಕಾದವ್ರು ಯಾಕೆ ಇಟ್ಟು ಇಂಡಿಯಾಕ್ಕೆ ವಿರೋಧ ಮಾಡ್ಲಕತ್ತಾರಂದ್ರ ಬ್ರಹ್ಮಾಸ್ತ್ರ. ಹ್ಮ್ ಅದಕ್ಕೆ ಇವನು ನೀವು ಬೆಳೆ ಇಷ್ಟು ಸ್ಟ್ರಾಂಗ್ ಆಗ್ಯಾರ, ಇನ್ನು ಮುಂದೆ ನಮಗೆ ಅಮೇರಿಕ ಕೇಳುದಿಲ್ಲ. ನಮಗೆ ಬಿಟ್ಟು ಬಿಟ್ರು ಮೋದಿಯವರು ಹೋದ್ರು, ಚೀನಾಕ್ಕೆ ಹೋದ್ರು, ಜಪಾನ್ಗೆ ಹೋದ್ರು, ಮಂಗ್ಯಾನಾಗ ರಷ್ಯಾಕ್ಕೆ ಹೋದ್ರು. ರಷ್ಯಾ ಅಂತರು ಯಾವಾಗಲೂ ದೋಸ್ತ ನಮ್ಮದು, ಜಿಗರಿ ದೋಸ್ತ. ಈ ಅಮೇರಿಕಾದವ್ರು ನಂಬ್ಲಕ್ ಆಗೋದಿಲ್ಲ. ಇವು ಕೆಂಪು ಮಾರಿ ಹೋಗ್ತಾವಲ್ಲ ಇವು ಯಾಕಡೆ ಅವ ಅವಾಗ ಮಾರಿ ನೋಡಿ, ನಿನ್ನೆ ತಾನೇ ಯಾಕಡೆ ಮಾರಿ ಮಾಡ್ತಿದ್ದ. ಇವತ್ತು ಈ Modi is my very close friend ಅಲ್ಲ ಬಾಪಾರ ಮಗ. ನಮ್ಮ ಓಣ್ಯಾಗ ಜಗಳ ಇದ್ದಂಗಿದು. ನೀವು ಓಣ್ಯಾಗ ಯಾವ ಸ್ಟ್ರಾಂಗ್ ಇರ್ತಾರಲ್ಲ, ಒದಿತಾನಂದ್ರೆ ನಾವು ನೀವು ಒಂದೇ ಯಾವಾಗಲಿಂದ ಬಂದೀವಿ ನಾವು ಗೋಟಿ ಆಡಾಗ ಮಕ್ಕಳೇ ಎಲ್ಲಿ ಗೋಟಿ ಆಡೋದು? ನಾವು ಸ್ಟ್ರಾಂಗ್ ಅದೀವಿ ಅಂದ್ರೆ ದುನಿಯಾ ಜುಕ್ತಿ ಹೈ, ಜುಕಾನೆ ವಾಲೆ ಚಾಹಿಯೆ. ಮೊನ್ನೆ ಯಾರೋ ಬರ್ತಿದ್ರು ಒಂದು ಫೇಸ್ಬುಕ್ನಾಗ, ಇನ್ನ ನರೇಂದ್ರ ಮೋದಿ ಸ್ವಲ್ಪ ಚಲೋ, ಮುಂದೆ ಬರೋ ಭಾಳ ಡೇಂಜರ್. ಅದಕ್ಕೆ ನಾ ಕರ್ನಾಟಕದಾಗ ಇರುವಂಥವು ಏನು ಹಾರಾಡ್ಲಕತ್ತಾರಲ್ಲ ಈಗ ನಮ್ಮ ಸರ್ಕಾರ ನಮ್ಮ ಸರ್ಕಾರ ನಾವು ಏನು ಮಾಡಿ ಎರಡ್ ಸಾವಿರ ಇಪ್ಪತ್ತೆಂಟರ ತನಕ ತಡ್ಕೋರು ತಮ್ಗಳೇ. ನಿಮ್ಮ ಸೊಂಟ ಮುರಿಲಾರ್ದನೆ ಬರೋಬ್ಬರಿ ಮಾಡ್ಲಿಕ್ಕಂದ್ರೆ ನನ್ನ ಹೆಸರು ಬಸನಗೌಡ ಪಾಟೀಲ್ ಅಲ್ಲ ಅಲ್ಲೇ ಅಲ್ಲ. ಏನು ಹಾರಾಡ್ತೀರಿ ಹಾರಾಡ್ರಿ.
ಇವತ್ತ ನಮ್ಮ ಗಣಪತಿ ಮ್ಯಾಗ ನೀವು ಕಲ್ಲು ಹೋಗದ್ರ, ನಮ್ಮ ದೇವಿ ಕಾರ್ಯಕ್ರಮದಾಗ ಅಡ್ಡ ಹಾಕಿದ್ರ, ಗರ್ಭ ಗರ್ಭದಾಗ ಒಳಗು ಬರ್ತಿರ್ತಾರ ಒಳಗ ಒಂದೊಂದು ಮಂಗ್ಯಗಳು ಆ ಹಿಂದೂ ಡ್ರೆಸ್ ಹಾಕೊಂಡು ಲವ್ ಜಿಹಾದ್ ಭಾಳ ಆಗ್ಲಕತ್ತೈತಿ ಬಾಗಲಕೋಟನಾಗ. ಛತ್ರಪತಿ ಶಿವಾಜಿ ಮಹಾರಾಜರು ಬಸವಣ್ಣ ಮೂರ್ತಿ ಕೊಡ್ಸಲ ಕೂಡ್ಸ್ಲಕ್ಕಾಗಲ್ಲಾಗೈತಿ ಬಾಗಲಕೋಟದಾಗ. ಯಾರಿಗೂ ದಮ್ಮ ತಾಕತ್ತ ಇಲ್ಲ ಇಲ್ಲ ಬಾ ಶಿವಾಜಿ ಮೂರ್ತಿ ಮೂರ್ತಿ ಮತ್ತು ನಮ್ಮ ಬಸವಣ್ಣಂದು. ನಾ ಬಿಜಾಪುರ್ನಾಗ ಎಲ್ಲ ಕೂಡ್ಸೀನಿ, ಯಾವ ಪರ್ಮಿಷನ್ ಇಲ್ಲ, ಸುಡಗಾಡ. ಮಹಾರಾಣಾ ಪ್ರತಾಪ್ ಕೂಡ್ಸೀನಿ, ಅಹಿಲ್ಯಾಬಾಯಿ ಹೋಳ್ಕರ್ ಮೂರ್ತಿ ಕೂಡ್ಸೀನಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮೂರ್ತಿ ಕೂಡ್ಸೀನಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಮೂರ್ತಿ ಕೂಡ್ಸೀನಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮೂರ್ತಿ ಕೂಡ್ಸೀನಿ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವ್ರ ಮೂರ್ತಿ ಕೂಡ್ಸೀನಿ, ಸ್ವಾಮಿ ವಿವೇಕಾನಂದ ಮೂರ್ತಿ ಕೂಡ್ಸೀನಿ, ರಮಾದೇವಿ ಅಂಬೇಡ್ಕರ್ ರಸ್ತೆ ಅಂತ ಹೆಸರಿಟ್ಟಿನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗ ಅಂತ ಹೆಸರಿಟ್ಟಿನಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾರ್ಗ ಅಂತ ಇಟ್ಟಿನಿ, ಗಾಂಧಿ ನೆಹರು ಹೆಸರು ಮಾಡಿ ಇಟ್ಟೇನಿ. ದೊಡ್ಡ ಕೂಡ್ಸುಂಡಂತ ಬ್ಯಾಡ ಸಾಕು. ನಮ್ಮ ಹಿಂದೂಗಳಿಗೆ ಅನ್ಯಾಯ ಆಗಿದ್ದು ಪುಣ್ಯಾತ್ಮ ಈ ಪಾಕಿಸ್ತಾನ ಮಾಡಿ ಎಲ್ಲ ಸಾಬ್ರು ಇಲ್ಲೇ ಇರುತ್ತಂದವನು ಯಾರು ಕೂಡ್ಸಿ ಅವನು ಮೆರವಣಿಗೆ ಮಾಡೋದಪ್ಪ? ನಾವೇ ಸುಮ್ಮನೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಇದ್ರತ್ತ ಸ್ವಾತಂತ್ರ್ಯ ಸಿಕ್ಕೈತಿ. ಅಂಬೇಡ್ಕರ್ ಹೇಳ್ದ ಒಂದ್ ಕಡೆ ಬರ್ದಾರ, ಈ ದೇಶಕ್ಕೆ ಸ್ವಾತಂತ್ರ್ಯ ಚರಕ ನೂಲಾರ ಕಡೆ ಸಿಕ್ಕಿಲ್ಲ, ನೇತಾಜಿಯ ಬಂದೂಕಿನ ಮೂಲ್ ತುದಿಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರೆ. ಅದಕ್ಕೆ ನಾವೆಲ್ಲ ಒಂದಾಗೋನು. ಬಾಗಲಕೋಟೆಯಲ್ಲಿ ನಾವು ಯಾರೂ ಜಗಳ ಶಾಂತಿ ಯಾವುದನ್ನು ನಾವು ಅಶಾಂತಿ ಮಾಡೋರಲ್ಲ. ನಮ್ಮ ಗಣಪತಿ ಹೋಗ ಡ್ಯಾನ್ಸ್ ಮಾಡ್ತೀವಿ, ನಿಮ್ಗೆ ಯಾಕೆ ಬೇನೆಪ್ಪ? ಅಲ್ಲೇ ಬಾರಿಸ್ಬೇಕು, ಇಲ್ಲೇ ಓದ್ಬೇಕು, ನೀ ಯಾರಪ್ಪ ಮಕ್ಕಳು ಹೇಳೋರು? ಹಾ, ಹಂಗಾದ್ರೆ ನೀ ನಿಮ್ಗೆ ಅಟ್ಟೆ ಕೆಲಸಕ್ಕೆ ನೀವು ಹೋದ್ರಿ ದಿನ ನಾವ್ಯಾಕೆ ಕೇಳ್ಬೇಕು? ನಮ್ಮ ಕಿವಿಗೆ ಯಾಕೆ ಬೀಳ್ಬೇಕು ಅದು? ನಮ್ಮ ದೇವರದ ಹಾಡ ನಿಮಗೆ ಕಿವ್ಯಾಗ ಬೇಡ ಅಂದ್ರ ನಿಮ್ಮ ದೇವರದ ನಮ್ಗೆ ಯಾಕೆ? ಕರೆಕ್ಟ್ ಐತಿಲ್ಲ? ಇದೇನು ವಿವಾದಾತ್ಮಕ ಅಲ್ಲಲ್ಲ. ನಮ್ಮ ದೇವರ ಹಾಡ ಕೇಳಕ ನಿಮಗೆ ಬ್ಯಾನ್ ಆಗ್ತಿತ್ತಂದ್ರ ಮಕ್ಕಳೇ, ನಿಮ್ಮ ಹಾಡ ನಾವ್ ಯಾಕೆ ಕೇಳಬೇಕು? ಅದಕ್ಕ ಇದೆಲ್ಲ ಹೋಗ್ಬೇಕಿಲ್ಲ ದೇಶನಾಂದು. ಹೆಂಗ yogi ಅವರು ಬುಲ್ಡೋಸರ್ ಬಾಬಾ ಆದ್ರಲ್ಲ, ಆ ಎಲ್ಲ ಮೈಕ್ಗಳು ಕಿತ್ತು ಹೋಗಿದ್ಬಿಟ್ರು ಅವ್ರು. ಅದಕ್ಕೆ ಗಣಪತಿಗೆ ಮುಂದಿನ ಸಲ ಈ ಎಪ್ಪತ್ ಇಪ್ಪತ್ತೆಂಟರಾಗ ಫುಲ್ ಪರ್ಮಿಷನ್, ಫುಲ್ ಪರ್ಮಿಷನ್, ಯಾವುದೇ ಕಂಡೀಷನ್ ಇಲ್ಲ, ಏನೂ ಇಲ್ಲ. ಹಂಗೆ ಮಾಡುವಂಥ ಕಾಲ ತರೋದದ. ನೀವು ಇಷ್ಟು ಪ್ರೀತಿಯಿಂದ ನಾವೆಲ್ಲ ಈ ಮಂಡಳಿಯವರು ಬರ್ಬೇಕಂತ ಹೇಳಿ ಇಷ್ಟು ದೊಡ್ಡ ಸಂಖ್ಯೆ ನೋಡ್ರಿ. ನಾವು ರೊಕ್ಕ ಕೊಟ್ಟಿಲ್ಲ, ರೂಪಾಯಿ ಕೊಟ್ಟಿಲ್ಲ. ಯಾವ ರಾಜಕಾರಣಿಗಳು ಒಂದು ಇಲೆಕ್ಷನ್ ಅಂದ್ರೆ ಪಾಚಶೆ ರೂಪಾಯಿ ಕೊಡಬೇಕು. ಊರು ಸುತ್ತಮುತ್ತಲಿನ ಡಾಬಾಗಳು ಖುಲ್ಲಾ ಇಡಬೇಕು, ಕೋಡೇಜ್ ತ್ರೀ ಎಕ್ಸ್ ರಾಮ್ ಇಡಬೇಕು, ಕೋಳಿ ಕಾಲು ಇಡಬೇಕು.
ಅದು ಇಟ್ಟಾಗ ಮಂದಿ ಕೂಡ್ತಾರ, ಅರ್ಧ ಮಂದಿ ಬಾಗಲಕೋಟೆ ಬಜಾರ್ನಾಗ ಹೋಗಿರ್ತಾರ, ಅರ್ಧ ಮಂದಿ ನನ್ನ ನಾಮಿನೇಷನ್ದಾಗ ಇರ್ತಾರ. ಎಲ್ಲ ಬಾರ್ಗಳ ಮುಂದೆ ನೀವು ನೋಡ್ರಿ, ನಾಮಿನೇಷನ್ ಟೈಮ್ನಾಗ ನಾ ಭಾಳ ಮಂದಿ ನಾಮಿನೇಷನ್ಗೆ ಹೋಗಿನಿ, ಆ ಬಾರ್ಗಳ ಮುಂದೆ ಫುಲ್ ಇರ್ತೈತೆ ಮಂದಿ, ಅಲ್ಲೇ ಟಾಟಾ ಮಾಡ್ತಾರ. ಹಂಗೇನಾಗಿಲ್ಲಲ್ಲ, ಎಲ್ಲ ನೀವು ಬಂದಿದ್ದು ಸೇರಿದ್ದದಕ್ಕ ಸನಾತನ ಹಿಂದೂ ಧರ್ಮ ಸಲುವಾಗಿ, ಗಣಪತಿ ಉತ್ಸವ ಸಲುವಾಗಿ. ಇವತ್ತು ಹಿಂದೂ ಮಹಾಗಣಪತಿ ಬಾಗಲಕೋಟೆಯವರು ನೋಡ್ರಿ, ಅವ್ರು ಯಾರೂ ಮಾತಾಡ್ಲಿಲ್ಲ ಪಾಪ. ಮಾತಾಡ್ಬೋ ನಮ್ಮ ಅಶೋಕ್ ಮಾತಾಡ್ಬೋದು, ನಮ್ಮ ತಾಸು ಕಟ್ಟಿಬೋದಾಗಿತ್ತು, ಇವ್ರ ಅಧ್ಯಕ್ಷ ಕಟ್ಟಿಬೋದಾಗಿತ್ತು. ಆದ್ರೆ ನನಗೆ ಒಬ್ಬರಿಗೆ ಕೊಟ್ಟಾರಂದ್ರೆ ಬಂಧುಗಳೇ, ನಿಮ್ಮ ಮ್ಯಾಗ ಪ್ರೀತಿ ಇದ್ದು ನನಗ ಇವತ್ತು ಇಲ್ಲಿ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವಿಶ್ವಗುರು ಬಸವಣ್ಣ ಅವರಿಗೆ.